ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳ್ಳಂಬೆಳಗ್ಗೆ ರೈಡನ್ನು ಶುರು ಹಚ್ಕೊಂಡಿದ್ದೀನಿ. ಸಿದ್ದಾಪುರದಿಂದ ಬೆಂಗಳೂರಿಗೆ ಒಂದು 470 ಕಿಲೋಮೀಟರ್ ಜರ್ನಿ. ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಜೈ ಗಣೇಶ, ಜೈ ಆಂಜನೇಯ, ಮಾತಾ ದುರ್ಗಾ ಪರಮೇಶ್ವರಿ ಕಾಪಾಡವ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಮಲ್ಕೊಂಡಿರ್ತೀರಿ. ಬೆಳಗ್ಗೆ ಒಂದು 5:30ಗೆ ಮನೆಯಿಂದ ಹೊರಟಿದ್ದೀನಿ. ತುಂಬ ಕತ್ತಲೆ ಇತ್ತು, ಅದಕ್ಕೆ ವಿಡಿಯೋ ಆನ್ ಮಾಡಿಲ್ಲ. ಸಿದ್ದಾಪುರದಲ್ಲಿ 5:30ಗೆ ಎದ್ಬಿಟ್ಟು ಪೆಟ್ರೋಲ್ ಹಾಕೊಂಬರೋಣ ಅಂತ ಹೋದರೆ ಒಂದೇ ಒಂದು ಪೆಟ್ರೋಲ್ ಬಂಕ್ ಸಹಿತ ಓಪನ್ ಇಲ್ಲ. ಒಬ್ಬರು ತೆಕ್ಕೊಂಡಿದ್ರು. ಒಂದು 100 ರೂಪಾಯಿ ಪೆಟ್ರೋಲ್ ಹಾಕ್ಕೊಂಬಂದೆ. ಸೊರಬಕ್ಕೆ ಹೋದ್ಮೇಲೆ ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳೋಣ ಅಂತ. ಅಲ್ಲಿ ಪೆಟ್ರೋಲ್ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಒಂದು 100 ರೂಪಾಯಿ ಪೆಟ್ರೋಲ್ ಹಾಕ್ಕೊಂಡೆ. ಒಂದು 50 ಕಿಲೋಮೀಟ್ರ್ ಹೋಗ್ಬೋದು ಆರಾಮಾಗಿ. ವೆದರ್ ಅಂತೂ ಚಿಲ್ಲಾಗಿದೆ. ಒಳ್ಳೆ ಹಾಡು ಹಾಕ್ಕೊಂಡು ರೈಡನ್ನು ಶುರು ಹಚ್ಕೊಳ್ಳೋಣ ಬನ್ನಿ. ಏನು ಚೆನ್ನಾಗಿದೆ ಗೊತ್ತಾ ವೆದರು. ಆದಷ್ಟು ಬೇಗ ಬಿಸಿಲು ಬರೋದ್ರೊಳಗಾಗಿ ನಾವು ಅರ್ಧ ದಾರಿಯನ್ನು ಕಂಪ್ಲೀಟ್ ಮಾಡಬೇಕು, ಇಲ್ಲಾಂತಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಈ ರೈಡ್ ಜಾಕೆಟೆಲ್ಲ ಹಾಕೊಂಬಿಟ್ರೆ ಫುಲ್ ಬೆಂದೋಗ್ಬಿಡ್ತೀವಿ. ಅದಕ್ಕೆ ಸ್ವಲ್ಪ ಬೇಗ ಹೊರಟಿದ್ದೀನಿ ಇವತ್ತು. ನಾನು ನಾರ್ಮಲಾಗಿ ಬೆಳಗ್ಗೆ ಆರಾಮಾಗಿ ಎದ್ಬಿಟ್ಟು ದಿನ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು 9 ಗಂಟೆ ಕರೆಕ್ಟಾಗಿ 9 ಗಂಟೆ ಹೊರಡ್ತಾ ಇದ್ದೆ ಮನೆಯಿಂದ. ನಮ್ಮ ಅಪ್ಪ ಅಮ್ಮ ಇಬ್ಬರು ಬೆಳಗ್ಗೆ ಬೇಗ ಹೋಗ್ಬಿಡು ಅಂತಂದರು. ಬೆಳಗ್ಗೆ ಬೇಗ ಹೋದರೆ ಸ್ವಲ್ಪ ಆರಾಮಾಗಿ ಹೋಗ್ಬೋದು ಅನ್ನೋ ದೃಷ್ಟಿಯಿಂದ ಹೇಳಿದರು. ಆಯಿತು, ಹಂಗೆ ಮಾಡೋಣ, ಈ ಸಲ ನೋಡೇ ಬಿಡೋಣ ಅಂಥೇಳಿ ಬೆಳಗ್ಗೆ ಬೇಗ ಹೊರಟಿದ್ದೀನಿ. ಇವತ್ತು ನ್ಯಾವಿಗೇಷನ್ಗೆ ಐಫೋನ್ ಯೂಸ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಕರೆಕ್ಟಾಗಿ ತೋರಿಸಿದ್ರೆ ಸಾಕು. ಗೊತ್ತು ಸುಮಾರು ರೋಡು ಸುಮಾರಿಗೆ ಒಂದು ಅಂದಾಜು ಇರಲಿ ಅಂಥೇಳಿ ಹಾಕ್ಕೊಂಡಿದ್ದೀನಿ. ಗೊತ್ತಲ್ಲ ನಿಮಗೆ ಐಫೋನ್ ಬ್ಯಾಟ್ರಿ ಎಷ್ಟೊಂದು ಬರೋಲ್ಲ. ಇಲ್ಲಿ ನೋಡೋಣ. ಈ ಐಫೋನು ಬರೀ ನ್ಯಾವಿಗೇಷನಿಗೆ ಅಷ್ಟೇ ಇಟ್ಕೊಂಡಿದ್ದೀನಿ ನಾನು, ಮತ್ತಿನ್ನೇನು ಯೂಸ್ ಮಾಡೋಲ್ಲ ಇದರಲ್ಲಿ. ನ್ಯಾವಿಗೇಷನ್ನು ಮತ್ತು ಕ್ಯಾಮ್ರಾ ಅಷ್ಟೇ, ಎರಡೇ ಯೂಸ್ ಮಾಡೋದು ಐಫೋನಲ್ಲಿ. ನನ್ನ ಮೊಬೈಲ್ ತಂದೆಗೆ ಕೊಟ್ಬಿಟ್ಟು ಬಂದೆ. ಅವ್ರದ್ದು ತುಂಬ ಹಳೆಯ ಮೊಬೈಲ್ ಆಗಿತ್ತು, 4G handset, ನನ್ನ 5G ಆಗಿತ್ತು. ತುಂಬ ಓಲ್ಡ್ ಆಯ್ತಲ್ವ, ಸ್ವಲ್ಪ ಕಿರಿಕಿರಿ ಕೊಡ್ತಾಯಿತ್ತು ನಮ್ಮ ತಂದೆಯವ್ರಿಗೆ. ಸೊ ಹಂಗಾಗಿ ಸ್ವಲ್ಪ ಬೇರೆ ಮೊಬೈಲು ಇದ್ದರೆ ಚೆನ್ನಾಗಿರೋದು ಅಂತಂದರು. ಅದಕ್ಕೆ ನನ್ನ ಮೊಬೈಲು ಕೊಟ್ಬಿಟ್ಟು ಅವ್ರ ಮೊಬೈಲ್ ನಾನು ತೊಗೊಂಬಂದಿದ್ದೀನಿ. ನಮ್ಮ ರೈತರೆಲ್ಲ ಬೆಳಗ್ಗೆ ಬೇಗ ಎದ್ಬಿಟ್ಟು ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ. ಆಹಾ ನೋಡಿ, ನಾನು ಸ್ವಲ್ಪ ಇವಾಗ ಚಚ್ಚಾಡಬೇಕು. ಸ್ವಲ್ಪ ಬೇಗ ಹೋಗ್ಕೊಂಡ್ರೆ ಬಿಸಿಲಾಗೋದ್ರೊಳಗೆ ಗ್ಲೌಸ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ನನಗೆ ಅಷ್ಟೊಂದು ಗ್ರಿಪ್ ಸಿಗಲ್ಲ, ಅದಕ್ಕೆ ತೆಕ್ಕೊಂಡಿದ್ದೀನಿ. ಹೈವೇ ಬಂದಮೇಲೆ ಗ್ಲೌಸ್ ಹಾಕ್ಕೊಂಡ್ರೆ ಆಯ್ತು ಅಂತ ಹೇಳಿ ಗ್ಲೌಸನ್ನು ತೆಕ್ಕೊಂಡಿದ್ದೀನಿ. ಇದರಲ್ಲಾದರೆ ಆರಾಮಾಗಿ ಗ್ರಿಪ್ ಸಿಗುತ್ತೆ, ಒಂದು ಬ್ಯಾಲೆನ್ಸ್ ಇರುತ್ತೆ. ಬ್ರೇಕೆಲ್ಲ ಹೊಡಿಬೇಕಾದ್ರೆ ಎಷ್ಟು ಬ್ರೇಕ್ ಒತ್ತಿದ್ವಿ ಅಂತ ಒಂದು ಅಂದಾಜು ಗೊತ್ತಿರುತ್ತೆ. ಗ್ಲೌಸ್ ಹಾಕ್ಕೊಂಬಿಟ್ರೆ ಏನೂ ಗೊತ್ತಾಗಲ್ಲ, ಮತ್ತು ಮೊಬೈಲು ಅಷ್ಟೇ ವರ್ಕ್ ಮಾಡೋಕ್ಕೆ ಬರೋಲ್ಲ ಆ ಗ್ಲೌಸ್ ಹಾಕ್ಕೊಂಬಿಟ್ರೆ, ಸುಮ್ಮನೆ ಕಿರಿಕಿರಿ ಆಗುತ್ತೆ. ಅದಕ್ಕೆ ತೆಕ್ಕೊಂಬಿಟ್ಟಿದ್ದೀನಿ. ನಮ್ಮ ಅಣ್ಣ ಫುಲ್ಲು ಹೆದರೋಗ್ಬಿಟ್ಟ ಒಂದು ಸಲ. ಆಹಾ, ಎಲ್ಲ ಓಪನ್ ಅಪ್ ಆಗ್ತಾ ಇದೆ. ಏನು ಮಜಾ ಅಂತೀರಿ ರೈಡ್ ಮಾಡೋದಕ್ಕಂತೂ ಖುಷಿ. ತುಂಬ ದಿನ ಆಗಿತ್ತಲ್ಲ, ಗಾಡಿ ಮನೇಲೇ ಬಿಟ್ಬಿಟ್ಟು ಹೋಗಿದ್ದೆ. ಈ ನಮ್ಮ HSRP number plate ಹಾಕ್ಸ್ಬೇಕು ಅಂತ ಹೇಳಿ ಮತ್ತೆ ತಿರ್ಗಾ ಇವಾಗ ಊರಿಗೆ ಬಂದು ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆನೇ ಚಂದ. ಸ್ನೇಹಿತರೆ, ನಮ್ಮ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್. ಕಾಫಿ ಕುಡಿತಾ ನಮ್ಮ ವಿಡಿಯೋಸ್ಗಳನ್ನು ನೋಡಿ ಎಂಜಾಯ್ ಮಾಡಿ. ಓಕೆ, ಬನ್ನಿ, let's go. ಅಯ್ಯಯ್ಯೋ, ಕಣ್ಣಿಗೆ ಹುಳ ಬಿದ್ದುಬಿಡ್ತು. ಹೆಲ್ಮೆಟ್ ಗ್ಲಾಸ್ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಮರ್ತೋಗ್ಬಿಟ್ಟಿದ್ದೀನಿ. ಪರವಾಗಿಲ್ಲ, ಬನ್ನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಂ, ಓಕೆ ಓಕೆ ಓಕೆ. ವಾಯ್ಸ್ ಕೇಳಿಸ್ತಾ ಇದೆಯಾ? ನೋಡಿ, ನಮ್ಮ ಸೂರ್ಯದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆಹಾ, ನಮ್ಮ ಸೂರ್ಯಜಿದ್ದು ದರ್ಶನ ಆಯಿತು ಇವಾಗ. ಇಲ್ಲೇ ಪೆಟ್ರೋಲ್ ಬಂಕ್ ಇದೆ, ಹಾಕ್ಸ್ಕೊಂಬಿಡೋಣ. ಸರಿ ಸ್ನೇಹಿತರೆ, ಪೆಟ್ರೋಲ್ ಹಾಕ್ಸ್ಕೊಂಡು ಸಿಗ್ತೀನಿ, ಓಕೆನಾ? ಸ್ನೇಹಿತರೆ, ಪೆಟ್ರೋಲ್ ಎಲ್ಲ ಫುಲ್ ಮಾಡಿಸ್ಕೊಂಡಿದ್ದಾಯ್ತು. ಹಾಂ ಸ್ನೇಹಿತರೆ, ಇವಾಗ ನಾವು ಸೊರಬದಲ್ಲಿದ್ದೀವಿ. ಲಾಸ್ಟ್ ಟೈಮು ನಾನು ಏನು ಮಾಡಿದ್ದೆ ಅಂತಂದರೆ, ಒಂದು 4 ಲೀಟ್ರು ಬಾಟ್ಲು ಇಟ್ಕೊಂಡಿದ್ದೆ. ಬಾಟ್ಲಲ್ಲಿ ಹಾಕ್ಕೊಂಬಂದಿದ್ದೆ ಪೆಟ್ರೋಲು. ಪೆಟ್ರೋಲ್ ಖಾಲಿ ಹಾಕ್ಸ್ಕೊಳ್ಳೋಣ ಅಂತ ನಮ್ಮ ಸ್ನೇಹಿತರೆಲ್ಲ ಬೈದರು, ಅದೇನದು ಬಾಟ್ಲಿ ತೊಗೊಂಡು ಹೋಗ್ತೀಯ, ಎಲ್ಲ ಕಡೆ ಪೆಟ್ರೋಲ್ ಬಂಕ್ ಇದೆ, ಏನು ಹೆದರ್ಬೇಡ ಹೋಗು ಮಗ ಅಂತಂದರು. ಸೊ ಹಂಗಾಗಿ ಈ ಸಲ ಬಾಟ್ಲಿ ತೊಗೊಂಬಂದಿಲ್ಲ. ಎಲ್ಲೆಲ್ಲ ಕಾಣಿಸುತ್ತೋ ಪೆಟ್ರೋಲ್ ಬಂಕು ಹಾಕ್ಸೋ ಅಂತ ಹೋಗೋದು. ಬನ್ನಿ, ಇದು ನಮ್ಮದು ಮೈಕ್ದು, ಒಂದೇ ಸೆಕೆಂಡ್. ಏನಾಗಿದೆ ಅಂತಂದರೆ, ನಮ್ಮ ಮೈಕ್ ಇದೆಯಲ್ಲ, ಮೈಕ್ದು ಸ್ಪಂಜು ಎಲ್ಲೋ ಬಿದ್ದೋಗ್ಬಿಟ್ಟಿದೆ. ನಾಯ್ಸು ಸ್ವಲ್ಪ ಕಡಿಮೆ ಆಗ್ತಾಯಿತ್ತು ಅದನ್ನ ಹಾಕಿದರೆ. ಇವಾಗ ಏನೇ ಶಬ್ದ ಇದ್ದರೂ ಕರೆಕ್ಟಾಗಿ ಕೇಳಿಸುತ್ತೆ, ನಾಯ್ಸು ಎಲ್ಲ ಕ್ಯಾಪ್ಚರ್ ಆಗುತ್ತೆ. ಅಂದರೆ ನನ್ನ ಹೆಲ್ಮೆಟ್ ಒಳಗಡೆ ಆಡಿಯೋ ಸೆಟಪ್ ಇದೆಯಲ್ಲ, ನಾನು ಏನಾದರೂ ಸಾಂಗ್ ಹಾಕ್ಕೊಂಡು ವ್ಲಾಗ್ ಮಾಡಿದ್ರೆ ಸಾಂಗು ಕೂಡ ಬರುತ್ತೆ, ಲೈಟಾಗಿ ರೆಕಾರ್ಡ್ ಆಗುತ್ತೆ. ಅದಕ್ಕೋಸ್ಕರ ಹಾಡು ಬಂದ್ ಮಾಡಿಕೊಂಡೆ. ಇಷ್ಟೋ ತನಕ ಆರಾಮಾಗಿ ಒಳ್ಳೆ ಸಾಂಗ್ ಹಾಕ್ಕೊಂಡು ಓಡಿಸ್ತಾ ಇದ್ದೆ. ಅಯ್ಯಪ್ಪ, ಏನು ಗುರು ಇಷ್ಟು ಬೇಗ ಬೆಳಗಾಗೋಯ್ತಾ? ನಾನು ಹಂಗಾದ್ರೆ ಇನ್ನೂ ಬೇಗ ಹೊರಡ್ಬೇಕಾಗಿತ್ತು, 4 ಗಂಟೆ ಬಿಟ್ಬಿಡ್ಬೇಕಾಗಿತ್ತು. ರಾತ್ರಿ ನಿದ್ರೆನೇ ಬಂದಿಲ್ಲ ಸ್ನೇಹಿತರೆ. ರಾತ್ರಿ ನಾನು ನಿದ್ರೆ ಮಾಡಿರೋದು 1 ಗಂಟೆಗೆ ನಿದ್ರೆ ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ನಿದ್ರೆನೇ ಬಂದಿಲ್ಲ. ನಿದ್ರೆ ಚೆನ್ನಾಗಾಗಿದ್ದರೆ ಬೆಳಗ್ಗೆ ಬೇಗ ಹೋಗ್ಬೋದಾಗಿತ್ತು. ಬೆಳಗಾದ್ಮೇಲೆ ನಮಗೆ ನಿದ್ರೆ ಜಾಸ್ತಿ, ಏನು ಮಾಡೋಣ, ಏನು ತೊಂದರೆ ಏನಿಲ್ಲ. ಸ್ವಲ್ಪ ಇವಾಗ ಸೆಕೆ ಜಾಸ್ತಿ ಇರುತ್ತಲ್ವ, ಬಿಸಿಲು ಜಾಸ್ತಿ, ಅದಕ್ಕೋಸ್ಕರ ಸ್ವಲ್ಪ ವಾತಾವರಣ ಚೇಂಜ್ ಆಗುತ್ತೆ. ಬೆಂಗಳೂರಿಗೆ ಹೋದ ತಕ್ಷಣ ಫುಲ್ ಬಿಸಿ ಇರುತ್ತಲ್ಲ, ಅದಕ್ಕೋಸ್ಕರ ತುಂಬ ಟೈರ್ಡ್ ಆಗಿಬಿಡುತ್ತೆ ಬೇಗ. ಮತ್ತು ನಾವು ಜಾಕೆಟೆಲ್ಲ ಹಾಕ್ತೀವಲ್ಲ, ರೈಡಿಂಗ್ ಜಾಕೆಟು, ತುಂಬ ಸೆಕೆ ಆಗಿಬಿಡುತ್ತೆ. ಸ್ವಲ್ಪ ತಂಪಿದ್ದರೆ ಆರಾಮಾಗಿ ಹೋಗ್ಬೋದು, ಏನೂ ತೊಂದರೆ ಆಗಲ್ಲ. ಫುಲ್ ಬಿಸಿಲು ಹೊಡೆದ್ಬಿಟ್ರೆ ಬೇಜಾರಾಗುತ್ತೆ. ಬನ್ನಿ, let's go. ವಂದನೆಗಳು, ಹೋಗಿ ಬನ್ನಿ, ಪ್ರಯಾಣ ಸುಗಮವಾಗಿರಲಿ. ಧನ್ಯವಾದಗಳು. ಆಹಾ ಸ್ನೇಹಿತರೆ, ಇವಾಗ ನಾವು ಸೊರಬದಿಂದ ಶಿರಾಳಕೊಪ್ಪ ರೋಡ್ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಹೆಂಗಿದೆ ಇಲ್ಲಿ. ಬಾ, ನಮ್ಮ ಸೂರ್ಯಾಜಿ ಮೇಲಕ್ಕೆ ಬಂದೇ ಬಿಟ್ರು. ಹೋಗ್ತಾ ಹೋಗ್ತಾ ಹಸಿರು ಕಡಿಮೆ ಆಗ್ತಾ ಹೋಗುತ್ತೆ. ಇವಾಗ ವಾತಾವರಣ ಚೇಂಜ್ ಆಗುತ್ತೆ, ಹಸಿರು ಕಡಿಮೆ ಆಗುತ್ತೆ. ಇನ್ನೆಲ್ಲ ಕಾಣೋದು ನಿಮಗೆ ವಿಡಿಯೋದಲ್ಲಿ ಎಲ್ಲ ಬಿಲ್ಡಿಂಗ್ಗಳೇ. ಇನ್ನೂ ಸ್ವಲ್ಪ ದೂರ ಇದೆ.
ಶಿವ ಶರಣರ ನಾಡು ಶಿಕಾರಿಪುರಕ್ಕೆ ಸ್ವಾಗತ. ನಾವು ಶಿಕಾರಿಪುರದಲ್ಲಿದ್ದೀವಿ ಇವಾಗ. ಚೆನ್ನಾಗಿ ಮಾಡವ್ರೆ ರೋಡು. ಬೆಂಗಳೂರಿಂದ ಬರ್ಬೇಕಾದ್ರೆ ಒಂದು ನಾಯಿ ಅಡ್ಡ ಬಂದ್ಬಿಟ್ಟಿತ್ತು ಇಲ್ಲೇ, ಜಸ್ಟ್ ಮಿಸ್ಸು. ನೋಡ್ಕೊಂಬಿಡಿ ಸ್ನೇಹಿತರೆ, ಶಿರಾಳಕೊಪ್ಪ. ನೆಕ್ಸ್ಟ್ ಲೆವೆಲು. ಅಬಾ ಬಾ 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 ಪಾಪ ಛೇ, ಮೆಂಟ್ಲಾಗ್ಬಿಟ್ಟವ್ರು ಪಾಪ. ಏನು ಗುರು ಹಿಂಗೈತೆ, ಬಾ ಬಾ ಸ್ವರ್ಗ. ಎಲ್ಲಿ ನೋಡಿದ್ರಲ್ಲ ಅಡಿಕೆ ತೋಟ ಆಗ್ಬಿಟ್ಟವ್ರೆ ಇವಾಗ, ಫುಲ್ ಡಿಮ್ಯಾಂಡು. ಆದರೆ ಅಡಿಕೆ ತೋಟ ಇದ್ದವ್ರ ಕಷ್ಟ ನಮಗೆ ಗೊತ್ತು. ನೋಡಿ, ಎಲ್ಲ ಮಾವಿನ ಗಿಡಗಳೇ ಜಾಸ್ತಿ ಇರೋದು ಇಲ್ಲಿ ರೋಡ್ ಅಕ್ಕಪಕ್ಕ. ಇದು ನೋಡಿದ್ರೆ ನಮ್ಮ ಸಾಲು ಮರದ ತಿಮ್ಮಕ್ಕನ ನೆನಪಾಗುತ್ತೆ. ಸಾಲು ಮರದ ತಿಮ್ಮಕ್ಕ ಅಜ್ಜಿ ಪಾಪ. ನೋಡಿ, ಇದು ಹುಣಸೆ ಹಣ್ಣು. ಮಾವಿನ ಹಣ್ಣಿನ ಸೀಸನ್ ಬಂದರೆ ಎಲ್ಲ ರೋಡ್ ತುಂಬ ಬಿದ್ದಿರುತ್ತೆ. ದೊಡ್ಡದಲ್ಲ, ಚಿಕ್ಕ ಚಿಕ್ಕದು, ಅಂದರೆ ರೌಂಡ್ ಶೇಪ್ ಇರುತ್ತೆ, ತುಂಬ ಸ್ವೀಟಾಗಿರುತ್ತೆ. ನಾವು ಅದನ್ನು ಸಾಸಿವೆ ಅಂತ ಮಾಡ್ತೀವಿ, ನಮ್ಮೂರ ಕಡೆ ಎಲ್ಲ ಸಾಸಿವೆ ಅಂತೀವಿ ನಾವು. ನೋಡಿ, ಎಲ್ಲ ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ದಾವೆ. ಅಬಾ ಬಾ ಬಾ, ಎಲ್ಲ ಮಿಸ್ ಮಾಡ್ಕೊತೀನಿ ನಾನು ಬೆಂಗಳೂರಿಗೆ ಹೋದರೆ. ಏನು ಮಾಡೋಣ. ನಮ್ಮ ಸೂರ್ಯಾಜ ಅವ್ರು ಡ್ಯೂಟಿಗೆ ಹಾಜರಾಗ್ಬಿಟ್ರು. ಹೆಂಗಿದೆಯಪ್ಪ ರೋಡು, ಬಂಗಾರದಂಗೆ ಐತೆ.
ಏನು ಖುಷಿ ಅಂದರೆ ಈ ಸುಖ ಇರೋಲ್ಲ ಹೈವೇಗೆ ಬಂದಮೇಲೆ. ಸ್ನೇಹಿತರೆ, ಹೈವೇಲಿ ತುಂಬ ಸುಸ್ತಾಗಿದೆ, ಒಂದು ಮರದ ಕೆಳಗಡೆ ಕುತ್ಕೊಳ್ಳೋಣ ಅಂತಂದರೆ ಒಂದು ಮರ ಕೂಡ ಕಾಣಿಸಲ್ಲ. ಅಂದರೆ ಇಲ್ಲಿದ್ದಂಗಿರಲ್ಲ ಅಂತ. ಏನು ಮಾಡೋಣ, ಸ್ಪೀಡ್ ಲಿಮಿಟ್ 60. ಸ್ನೇಹಿತರೆ, ನಾವಿದ್ದೀವಿ ಹಿರೇಕೆರೂರು ಎಂಬ ಊರಿನಲ್ಲಿ. ಹಿರೇಕೆರೂರು ಮೇನ್ ರೋಡ್ ಸ್ನೇಹಿತರೆ ಇದು. ಸಮಯ ಎಷ್ಟಾಯಿತು? 7:49 ಆಯಿತು. ಇದೇನು ಗುರು, ಇಲ್ಲೂ ಕೂಡ ಫುಡ್ ಡೆಲಿವರಿ ಇದೆಯಾ? ಅಲ್ಲ, ಇಕಾಮ್ ಎಕ್ಸ್ಪ್ರೆಸ್ ಅದೇ ನೋಡ್ಬಿಟ್ಟೆ. ಇನ್ನು ಜಾತ್ರೆ ಗೀತ್ರೆ ಏನೋ ಇರ್ಬೋದು ಮೋಸ್ಟ್ಲಿ. ಅಂಗಡಿ ಎಲ್ಲ ಹಾಕ್ಕೊಂಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ತುಂಬ ಅಂಗಡಿಗಳಿದೆ, ಜಾತ್ರೆ ನಡೀತಾ ಇರ್ಬೋದು ಮೋಸ್ಟ್ಲಿ. ಅಣ್ಣಂದಿರ ಜಾಗ ಬಿಡ್ರಪ್ಪ. ಜಾತ್ರೆನೇ ಸ್ನೇಹಿತರೆ, ದುರ್ಗಾದೇವಿ ಜಾತ್ರಾ ಮಹೋತ್ಸವ. ಯಜಮಾನ್ರೆಲ್ಲ ಕಟ್ಟೆ ಮೇಲೆ ಕುತ್ಕೊಂಡು ಸುದ್ದಿ ಕಟ್ಟೆ ಮಾಡ್ತಾವ್ರೆ. ಬೆಳಗಾಗೋಯ್ತು, ನಾವಿನ್ನ ಇಲ್ಲೇ ಇದ್ದೀವಿ. 40 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ಬೇಕಂತ. ಅಬ್ಬಾ, ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತಲೂ ಗದ್ದೆ. ಪರವಾಗಿಲ್ಲ, ಮೊದಲಿಗಿಂತ ತುಂಬ ಇಂಪ್ರೂವ್ ಆಗಿದೆ. ನಾನು ಫಸ್ಟು ಬೆಂಗಳೂರಿಗೆ ಹೋದವಾಗ ಪೆಟ್ರೋಲ್ ಬಂಕ್ಗಳು ಇರಲಿಲ್ಲ, ಹೋಟೆಲ್ಗಳು ಇರಲಿಲ್ಲ, ಏನೂ ಇರಲಿಲ್ಲ. ಇವಾಗೆಲ್ಲ ಒಂದೊಂದೇ ಆಗ್ತಾಯಿದೆ. ಏನು ಸ್ಟ್ರೆಚ್ ಅಂತೀರಾ, ಬಾ ಬಾ. ಒಳ್ಳೆ ಸ್ಪೋರ್ಟ್ಸ್ ಗಾಡಿ ಇದ್ದಿದ್ರೆ ಗುಂಬೋದಾಗಿತ್ತು ಚೆನ್ನಾಗಿ. ಸಖತ್ತಾಗಿದೆ ಮಾತ್ರ. ಥೋ ತರಕಿ ಹುಳ ಬರ್ತಾ ಇದೆ ಅಪ್ಪ ಕಣ್ಣಿಗೆ, ಗ್ಲಾಸ್ ಹಾಕೊಂಡ್ಬಿಡೋಣ. ನಮ್ಮ ಚಂದಾದಾರರು ಕೆಲವೊಂದಿಷ್ಟು ಜನ ನನಗೆ ಹೇಳಿದರು, ಬ್ರೋ ನಿಮ್ಮ ವಿಡಿಯೋ ತುಂಬ ಲೆಂತ್ ಇರುತ್ತೆ, ಆದಷ್ಟು ಒಂದು 20 ನಿಮಿಷದ ವಿಡಿಯೋ ಮಾಡಿ, ನಿಮ್ಮದೆಲ್ಲ 45 ನಿಮಿಷದ ವಿಡಿಯೋ ಇರುತ್ತೆ ಬ್ರೋ, ನೋಡೋಕೆ ತುಂಬ ಕಷ್ಟ ಆಗುತ್ತೆ, ಅಷ್ಟೊಂದೆಲ್ಲ ನೋಡೋಕ್ಕೆ ಬೋರ್ ಬಂದ್ಬಿಡುತ್ತೆ ಅಂತಂದರು. ಅದಕ್ಕೆ ಇವಾಗ ನಾನು ಎಲ್ಲೇ ಹೋಗೋದಾದರೂ ಒಳ್ಳೊಳ್ಳೆ ಗ್ರೀನರಿ ಅಥವಾ ಒಳ್ಳೊಳ್ಳೆ ಸೀನ್ಗಳಿದ್ರೆ ಮಾತ್ರ ಗೋಪುರನ ಆನ್ ಮಾಡಿಕೊಂಡು ರೆಕಾರ್ಡ್ ಮಾಡ್ಕೊತೀನಿ.
ಸ್ನೇಹಿತರೆ, ನಾವಿವಾಗಿದ್ದೀವಿ SH 76. Already ಬಿಸಿಲು ಬಂದಾಯಿತು ಸ್ನೇಹಿತರೆ. ನಾನು ಹೇಳಿಲ್ವಾ, ಹೋಗ್ತಾ ಹೋಗ್ತಾ ಹಸಿರು ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ನೋಡಿ, ನಮ್ಮೂರ ಕಡೆ ಎಲ್ಲ ರೋಡ್ ಅಕ್ಕಪಕ್ಕ ಮರಗಳಿರುತ್ತೆ, ಇಲ್ಲೇನೂ ಇಲ್ಲ. ನೋಡಿ ಎಷ್ಟೊಂದು ಬಿಸಿಲು ಬರ್ತಾ ಇದೆ. ನಮ್ಮೂರ ಕಡೆ ಹೋದರೆ ಬಿಸಿಲೇ ರೋಡಿಗೆ ಬೀಳಲ್ಲ, ಹಂಗೆ ಫುಲ್ ಕವರ್ ಆಗಿರುತ್ತೆ ಮರಗಳೆಲ್ಲ. ಏನಿಲ್ಲ ಇವಾಗ ಸ್ನೇಹಿತರೆ, ಥ್ರಾಟಲ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ಆಯ್ತು ಆರಾಮಾಗಿ. ಕಿವಿಲಿ ಹಾಡು ಹಾಕ್ಕೊಂಡು ಬಾಯಲ್ಲಿ ಒಂದು ಪಾನ್ ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ. ಟೋಲ್ ಗೇಟ್ ಬಂತು, ಇನ್ನೇನು 1 ಕಿಲೋಮೀಟ್ರ್ ಇದೆ, ನೋಡ್ತಾ ಇರ್ಬೋದು. ನೋಟಿಸ್ ಬೋರ್ಡ್ ಹಾಕಿದ್ದಾರೆ ನೋಡಿ. ಎಲ್ಲ ನೀರೆಲ್ಲ ಬತ್ತೋಗ್ಬಿಟ್ಟಿದೆ. ಎಲ್ಲಿ ಹಿಂದಿನ ವರ್ಷ ಮಳೆನೇ ಆಗಿಲ್ವಲ್ಲ, ಈ ವರ್ಷ ತುಂಬ ಕಡೆ ನೀರಿನ ಸಮಸ್ಯೆ ಇದೆ. ಬೆಂಗಳೂರಲ್ಲಂತೂ ಕೇಳಲೇ ಬಿಡಿ. ಇದು ನಮ್ಮ ಮೊದಲ ಟೋಲ್ ಗೇಟ್. ಅಮ್ಮ ದೋಸೆ ಮಾಡಿಕೊಟ್ಟಿದ್ರು ಬೆಳಗ್ಗೆ ಬೆಳಗ್ಗೆ 4:30ಗೆ ದೋಸೆ ತಿಂದು ಹೊರಟಿದ್ದೀನಿ. ಒಳ್ಳೆ ದೋಸೆ ಮಾಡಿದ್ರು ಅಮ್ಮ. ಒಂದೆರಡು ದೋಸೆ ಹಾಕ್ಕೊಂಡು ಒಂದು ಒಳ್ಳೆ ಟೀ ಹಾಕ್ಕೊಂಡು ಬೆಳಗ್ಗೆ ಹೊರಟಿದ್ದಾಯ್ತು. ಸ್ನೇಹಿತರೆ ನೋಡಿ, ಇಲ್ಲಿ ಎಲ್ಲ ತೆಂಗಿನ ಗಿಡ ಹಾಕಿದ್ದಾರೆ, ಚೆನ್ನಾಗಿ ಕಾಣಿಸುತ್ತಲ್ಲ. ಆಲ್ರೆಡಿ ಫುಲ್ ಬಿಸಿಲು ಬಂದ್ಬಿಟ್ಟಿದೆ, ಸ್ವಲ್ಪ ತಣ್ಣನ ಗಾಳಿ ಬರ್ತಾ ಇದೆ ಅಷ್ಟೇ. ಸ್ನೇಹಿತರೆ, ಇಲ್ಲಿಂದ ಬೀರೂರು 143 ಕಿಲೋಮೀಟ್ರ್ ಇದೆ ಇನ್ನು. ಬೀರೂರು ಎಲ್ಲ ಹುಣಸೆಕಾಯಿ ಬಿಟ್ಟಿದೆ ನೋಡಿ. ಹುಣಸೆ ಮರ ಇದು ಫುಲ್ ಬಿಟ್ಟಿದೆ ಹುಣಸೆಕಾಯಿ ನೋಡಿ, ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ನೋಡಿ ಹೆಂಗಿದೆ. ಇವತ್ತು ಸ್ವಲ್ಪ ಬೇರೆ ರೂಟ್ ತಗೊಂಡೆ, ಇಲ್ಲ ಶಾರ್ಟ್ ಕಟ್ಟು. ನೋಡೋಣ ಹೆಂಗಿದೆ ಅಂತ ಈ ರೋಡು. ಹಂಸಗಳು ಇರೋದೇ ಗೊತ್ತಾಗಲ್ಲ. ಇವಾಗ ನಾವು ಹೋಗ್ತೀವಲ್ಲ, ಈ ಥರ ನೆರಳುಗಳಿದ್ರೆ ಹಂಸಗಳು ಕಾಣೋದೇ ಇಲ್ಲ.
ಡೇಂಜರ್. ನೋಡಿ ಸಾಂಬಾರು ಸೊಪ್ಪು ಎಷ್ಟಿದೆ, ಸಾಂಬಾರು ಸೊಪ್ಪು, ಬೇವಿನ ಗಿಡಗಳು, ಕೈಬೇವು. ಅಂದರೆ ಹೈವೇ ಹತ್ರದಲ್ಲೇ ಇದೆ. ಇವಾಗ ನಾವು ಹೈವೇ ಕನೆಕ್ಟ್ ಆಗ್ತೀವಿ. ನಾನು ಒಂದು 150, 160 ಕಿಲೋಮೀಟ್ರ್ ಏನೋ ಆಯ್ತು ಇವಾಗ. 160 ಕಿಲೋಮೀಟ್ರ್ ರೈಡ್ ಮಾಡಿದ್ದೀನಿ. ಇನ್ನು 304 ಕಿಲೋಮೀಟ್ರ್ಗಳು ಬಾಕಿ ಇದೆ. 5 ಅವರ್ ಅಂತ ತೋರಿಸ್ತಾ ಇದೆ. ಇವನೇನು ಗುರು, ಫು. ಆಯ್ತು, ಇನ್ನು ಮುಂದೆ ಹೈವೇ ಟಚ್ ಆದ್ವಿ. ಇನ್ನು ಗಿಡ ಮರಗಳನ್ನೆಲ್ಲ ಮರ್ತು ಬಿಡಿ. ಹಳ್ಳಿ ಕಡೆ ರೋಡ್ನಲ್ಲಿ ಟೈಮ್ ಪಾಸ್ ಆಗುತ್ತೆ, ಆ ಕಡೆ ಈ ಕಡೆ ನೋಡ್ಕೊಂತ ಆರಾಮಾಗಿ ಬರ್ಬೋದು. ಹೈವೇದಲ್ಲಿ ಮಾತ್ರ ಗಾಡಿ ಓಡಿಸೋದಿದೆಯಲ್ಲ ಕಷ್ಟ ಗುರು. ಅದು ಈ ಮೊಪೆಡಲ್ಲಿ ತುಂಬಾ ಕಷ್ಟ. ಈ ಮೊಪೆಡ್ ಎಷ್ಟು ಅಂತ ಹೊಡಿತೀರ ಸ್ನೇಹಿತರೆ, ಹೋಗೋದೇ ಒಂದು 60ರಿಂದ 70 ಅಷ್ಟೇ. ಹೈವೇದಲ್ಲೇ ನಿಮಗೆ ಬೋರ್ ಬರೋದು. ಇವಾಗ ನೋಡಿ, ಇದು ಎರಡನೇ ಟೋಲ್ ಗೇಟ್ ನಮ್ಮದು. ನಾವೆಲ್ಲಿದ್ದೀವಿ ಇವಾಗ? NH 48, NH 48 ತೊಗೊಂಡಿದ್ವಿ. ಓಕೆ. ಅಯ್ಯಯ್ಯಯ್ಯಯ್ಯ, ನೋಡೇ ಇಲ್ಲ ಗುರು. ನಾನು ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಬೇಕಾಗಿತ್ತು. ಹೈವೇದಲ್ಲಿ ಏನು ರೆಸ್ಟ್ ಮಾಡ್ತೀರ? ಆರಾಮಾಗಿ ಒಂದು ಅರ್ಧ ತಾಸು ಮರದ ಕೆಳಗಡೆ ಕುತ್ಕೊಳ್ಳೋಣ ಅಂತಂದರೆ ಏನು ಸಿಗಲ್ಲ, ಕರೆಂಟ್ ಕಂಬ ಒಂದು ಸಿಗುತ್ತಷ್ಟೆ. ಯಜಮಾನ್ರಿಗೆ ಒಂದು ಸೆಲ್ಯೂಟ್ ಹೊಡೆದೆ, ಪಾಪ ಎಷ್ಟು ಒದ್ದಾಡ್ತಾರೆ ನೋಡಿ. ಒಳ್ಳೆ ಸ್ಟ್ರೆಚ್ ಮಾತ್ರ. ಮೈಲೇಜು ಚೆನ್ನಾಗಿ ಕೊಡುತ್ತೆ, 50 ಬರುತ್ತೆ ಇವಾಗ. ನನಗೆ 54, 54, 53 ಕೊಡ್ತಾ ಇದೆ ಇವಾಗ. ಪೆಟ್ರೋಲ್ ಇದೆ ಇವಾಗ ಸಾಕು. ಫುಲ್ ಟ್ಯಾಂಕ್ ಮಾಡಿಸಿದ್ದೆ. ಇವಾಗ ಎಷ್ಟು, ಒಂದು 170 ಕಿಲೋಮೀಟ್ರ್ ಬಂದಿದ್ದೀನಿ ನೋಡಿ. ಕಾಣಿಸ್ತಾ ಇದೆಯಾ? ಅಮ್ಮಮ್ಮ ಅಂದರೆ 1.25 ಲೀಟ್ರ್ ಖಾಲಿ ಆಗಿದೆ ಇವಾಗ ಅಷ್ಟೇ. ಹಂಗೆ ಹಂಗೆ ಮೇಂಟೈನ್ ಮಾಡಿದ್ದೀನಿ. ಓಕೆ, ಆಯಿತು. ಇನ್ನು ಫುಲ್ಲು ನಮ್ಮ ಸೂರ್ಯಾಜಿ ಕಣ್ಣಿಗೆ ಕುಗ್ತಾ ಅವ್ರೆ. ಎಷ್ಟು ಬೇಗ ಹೊರಡಬೇಕು ಅಂತ ನೋಡಿದ್ರೂ ಲೇಟ್ ಆಗಿಬಿಡುತ್ತೆ. ನಮ್ಮ ಊರಲ್ಲಿ ಪೆಟ್ರೋಲೇ ಸಿಕ್ಕಿಲ್ಲ ನನಗೆ ಬೆಳಗ್ಗೆ. ಪೆಟ್ರೋಲ್ ಬಂಕ್ ಓಪನ್ ಇತ್ತು, ಪೆಟ್ರೋಲ್ ಸ್ವಲ್ಪ ಲೇಟು ಅಂತ ಅಂದ್ಬಿಟ್ರು ಅವರು. ಒಂದು ಪೆಟ್ರೋಲ್ ಬಂಕ್ ಅಂತೂ ಓಪನ್ನೇ ಆಗಿಲ್ಲ. ಕೇಳಿದ್ರೆ 24 ಅವರ್ಸ್ ಓಪನ್ ಇರುತ್ತೆ ಅಂತಾರೆ. ಅದೇನೋ ನನಗಂತೂ ಗೊತ್ತಿಲ್ಲ. ಸ್ನೇಹಿತರೆ, ದಾವಣಗೆರೆ ಇಲ್ಲಿಂದ 285 ಕಿಲೋಮೀಟ್ರು, ಹರಿಹರಕ್ಕೆ ಕೇವಲ 7 ಕಿಲೋಮೀಟ್ರುಗಳು ಬಾಕಿ ಇದೆ. ಸರಿ, ಆಮೇಲೆ ಸಿಗ್ತೀನಿ, ಓಕೆನಾ? ಸ್ನೇಹಿತರೆ, ದಾವಣಗೆರೆ ಇಲ್ಲಿಂದ ಕೇವಲ 22 ಕಿಲೋಮೀಟ್ರುಗಳು ಮಾತ್ರ. ಇನ್ನೇನು ಹತ್ರದಲ್ಲೇ ಇದೆ ದಾವಣಗೆರೆ. ಇದೇ ಸ್ಪೀಡಿಗೆ ನಮ್ಮ ಗೂಗಲ್ ಹಾಕೋಣ ಪ್ರಕಾರ ನಾನು ಮನೆಗೆ 2 ಗಂಟೆ 25 ನಿಮಿಷಕ್ಕೆ ರೀಚ್ ಆಗ್ತೀನಿ ಅಂತ ತೋರಿಸ್ತಾ ಇದೆ. ಏನಾದರೂ ಒಂದು ಟೀನೋ ಕಾಫಿನೋ ಏನಾದರೂ ಹಾಕ್ಕೊಬೇಕಾಗಿತ್ತು. ಒಳ್ಳೆ ಹೋಟೆಲ್ ಸಿಗುತ್ತನ ಅಂತ ಹೇಳಿಬಿಟ್ಟು ಬಂದೆ. ಅಲ್ಲೊಂದಿತ್ತು ಹೋಟೆಲ್ಲು, ಚೆನ್ನಾಗೇ ಇತ್ತು. ಇನ್ನು ಸ್ವಲ್ಪ ಮುಂದೆ ನಿಲ್ಸೋಣ ಅಂತ ಬಂದೆ. ಬಡ್ಡಿ ಮಗಂದು ಹ್ಞೂ ಇಲ್ಲೊಂದು ಐತೆ. ಓ, ಇಲ್ಲೆಲ್ಲ ಡಾಬಾ ಡಾಬಾ ಗುರು, ಡಾಬಾ ಬೇಡ ನಮಗೆ. ಚಿಕ್ಕದು ಗೂಡಂಗಡಿಯಲ್ಲಿ ಸಿಕ್ಕಿದ್ರೆ ಸಾಕು. ಟೀನೋ ಕಾಫಿನೋ ಒಂದು ಹಾಕ್ಕೊಂಡು ಹೋಗ್ಬಿಟ್ರು. ಆಬಾ ನೋಡಿ ಹೆಂಗಿದೆ ಅಲ್ಲಿ, ಕಾಣಿಸಲ್ಲ ನಿಮಗಿದು, ಅಡ್ಡ ಆಗುತ್ತೆ. ಒಂದು 200 ಕಿಲೋಮೀಟ್ರ್ ಬಂದೆ ಇವಾಗ. 200ಗೂ ಗಾಡಿ ರೆಸ್ಟ್ ಕೊಟ್ಟಿಲ್ಲ, ಕೊಡ್ಬೇಕು ಇವಾಗ. ಅದಕ್ಕೆ ಜಾಗ ಹುಡುಕ್ತಾ ಇದ್ದೀನಿ. ಒಳ್ಳೆ ತಂಪಾಗಿರೋ ಜಾಗ ನೋಡ್ತಾ ಇದ್ದೀನಿ, ಎಲ್ಲೂ ಕೂಡ ಸಿಗ್ತಾ ಇಲ್ಲ. ನಾನು ತಪ್ಪು ಮಾಡಿದೆ, ಅಲ್ಲೇ ನಿಲ್ಸ್ಕೋಬೇಕಾಗಿತ್ತು ಹಳ್ಳಿ ರೂಟಲ್ಲಿ. ಇಲ್ಲೆಲ್ಲಿ ಸಿಗುತ್ತೆ, ಕಷ್ಟ. ಎಲ್ಲಾದರೂ ಚಿಕ್ಕದು ಗೂಡಂಗಡಿ ಇದ್ದರೆ ಅಲ್ಲೇ ಹಾಕ್ಕೊಂಡು ಒಂದು ಟೀನೋ ಕಾಫಿನೋ ಕುಡ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು. ದಾವಣಗೆರೆ 18 ಕಿಲೋಮೀಟ್ರ್ ಇಲ್ಲಿಂದ, ಚಿತ್ರದುರ್ಗ 76, ಹನಗವಾಡಿ 3 ಕಿಲೋಮೀಟ್ರು, ಹೊಸಪೇಟೆ 124, ಶಿವಮೊಗ್ಗ 77. ನೋಡಿ, ನಾನು ಹೇಳಿಲ್ವಾ, ಹೈವೇದಲ್ಲಿ ಎಲ್ಲೂ ರೆಸ್ಟ್ ಮಾಡೋಕ್ಕಾಗಲ್ಲ ನಿಮಗೆ. ಬೈಕ್ ತೊಗೊಂಬಂದರೆ ತುಂಬ ಕಷ್ಟ. ಯಾವ್ದಾದ್ರು ಹೋಟೆಲ್ಲು ಡಾಬಾನೋ ಸಿಕ್ಕಿದ್ರೆ ಅಲ್ಲಿ ರೆಸ್ಟ್ ಮಾಡ್ಬೋದು, ಬಿಟ್ಟರೆ ರೋಡ್ ಸೈಡ್ನಲ್ಲಿ ಮಾತ್ರ ಎಲ್ಲೂ ರೆಸ್ಟ್ ಮಾಡೋಕ್ಕಾಗಲ್ಲ. ನನಗೆ ಒಂದು ಮರದ ಕೆಳಗಡೆ ಕುತ್ಕೊಂಡ್ರೆ ಸ್ವಲ್ಪ ಆರಾಮಾಗಿ ಆಗುತ್ತೆ, ಖುಷಿ ನನಗೆ. ಮರದ ಕೆಳಗಡೆ ಒಳ್ಳೆ ತಂಪಿದ್ರೆ ಆರಾಮ ಅನಿಸುತ್ತೆ. ಎಲ್ಲಿ ಎಲ್ಲ ಲೈಟಿನ ಕಂಬಗಳೇ. ಈಗ ಟೈಮ್ ಎಷ್ಟಾಯಿತು? 8, 9 ಗಂಟೆ ಬಂತು. 9 ಗಂಟೆಗೆ 10 ನಿಮಿಷ ಇದೆ. ಇವಾಗಲೇ ಸುಡ್ತಾ ಇದೆ. ಹ್ಯಾಂಡ್ ಗ್ಲೌಸ್ ಹಾಕಿಲ್ಲ ನಾನು, ಹಾಕೊಬೇಕು. ಬೇಜಾರು ಮಾಡ್ಕೊಂಬೇಡ ಇರು, ನಿಲ್ಲಿಸ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ಓಕೆನಾ? ಪಾಪ ಸ್ನೇಹಿತರೆ, ಬಿಸಿಲಿನ ಝಳ ಶುರು ಆಗಿದೆ. ಫುಲ್ಲು ಬಿಸಿ ಗಾಳಿ ಬರ್ತಾ ಇದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ, ಎಲ್ಲ ಜ್ಯೂಸ್ ಇಳಿತಾ ಇದೆ ಇವಾಗ. ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಕೊಂಡು ಹೊರಟಿದ್ದೀನಿ. ಚಿತ್ರದುರ್ಗ ಇಲ್ಲಿಂದ 51 ಕಿಲೋಮೀಟ್ರ್ ಇದೆ. ನಮ್ದೊಂದು ಫೇವ್ರೆಟ್ ಹೋಟೆಲ್ ಇತ್ತು, ಎಲ್ಲಿ ಹೋಯ್ತು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಾವು ನೈಟ್ ಬಂದಿರೋದು ಆ ಹೋಟೆಲ್ಗೆ. ಲೊಕೇಶನ್ ಮಾರ್ಕ್ ಮಾಡ್ಕೋಬೇಕಾಗಿತ್ತು, ಎಲ್ಲಿದೆಯೇನಪ್ಪ ಕಾಣಿಸ್ತಾನೆ ಇಲ್ಲ. ತುಂಬ ಚೆನ್ನಾಗಿತ್ತು ಅಲ್ಲಿ ಇಡ್ಲಿ ವಡೆ ಅಂತೂ ನೆಕ್ಸ್ಟ್ ಲೆವೆಲ್ ಕೊಡ್ತಾಯಿದ್ರು, ರೇಟು ಕಡಿಮೆನೆ. ನಾನೆಲ್ಲಾದ್ರು ದೂರ ದೂರ ಟ್ರಾವೆಲ್ ಮಾಡ್ತೀನಂತಂದರೆ ಒಂದು ಇಡ್ಲಿ ವಡೆ ಕಾಫಿ ಏನಾದರೂ ಹಾಕ್ಕೊಂಡು ಹೋಗ್ತಾಯಿದ್ದೆ. ಯಾವುದು ನನಗನ್ಸ್ದಂಗೆ ಚೆನ್ನಾಗಿರೋದು ಯಾವುದು ಸಿಕ್ಕಿಲ್ಲ ಇನ್ನೋರ್ಗು. ಕಾಯ್ತಾ ಇದ್ದೀನಿ, ಹೊಟ್ಟೆ ಬೇರೆ ತಳ ಆಗ್ತಾಯಿದೆ. ಒಂದು ಕಾಫಿ ಹಾಕೊಂಬಿಟ್ರೆ ಒಂದು ಗ್ಲಾಸು ಸ್ವಲ್ಪ ಎನರ್ಜಿ ಬರುತ್ತೆ. ಹಿರಿಯೂರು ಎಲ್ಲೂ ಇದೆ the Indian food, Sagar family dhaba. ಹೋಗ್ಬೋದು, ಹೋಗೋದೇನಿಲ್ಲ. ನನಗೆ ಅನಿಸಿದ್ರೆ ಮಾತ್ರ ಹೋಗೋದು, ಇಲ್ಲಾಂದ್ರೆ ಹೋಗೋದೇ ಇಲ್ಲ. ಈಗ ಬೆಂಗಳೂರಿಗೆ 260 ಕಿಲೋಮೀಟ್ರ್ ಇದೆ. 4 ಅವರು 58 ನಿಮಿಷ ತೋರಿಸ್ತಾ ಇದೆ. 3 ಗಂಟೆಗೆ ರೀಚ್ ಆಗ್ಬೋದು ಒಂದು ಅಂದಾಜು. ನಮ್ಮ ಗೂಗಲ್ ಅಕ್ಕ ತೋರಿಸ್ತಾವಳೆ, ಗೊತ್ತಿಲ್ಲ. ಏನು ಬಿಸಿಲು ಗುರು, ಥೋ. ಈ HSRP number plate ಹಾಕ್ಸ್ಬೇಕು ಅಂಥೇಳಿ ಗಾಡಿ ತಂದಿದ್ದಾಯಿತು. ಇಲ್ಲ ಅಂತಂದಿದ್ರೆ ಗಾಡಿ ಥರ ಸೀನ್ ಇರ್ತಾ ಇರಲಿಲ್ಲ. ಆದರೂ ಕೆಲವೊಂದಿಷ್ಟು ಜನ ಎಲ್ಲ ಕಮೆಂಟ್ ಮಾಡಿದರು, ಬ್ರೋ ವಿಡಿಯೋ ಮಾಡಿ ಬ್ರೋ ಅಂತ. ಹಾಗೆ ದೊಡ್ಡ ಮನ್ಸು ಮಾಡಿ ತೊಗೊಂಬಂದೆ ಗಾಡಿನ. ಇಲ್ಲಾಂದರೆ ಯಾವನ್ ಗುರು ಅಲ್ಲಿಂದ ಇಲ್ಲಿ ತನಕ ಓಡಿಸ್ತಾನೆ ಗಾಡಿನ. ನಮ್ಮ ಮನೇಲಂತೂ ಮಕ್ಕು ಹೋಗಿತಾರೆ. ಸ್ನೇಹಿತರೆ, ಇದು ಮೂರನೇ ಟೋಲ್, ಹೆಬ್ಬಾಳು ಟೋಲ್ ಪ್ಲಾಜಾ. ಓಹೋ, ಇಲ್ಲಿದೆ ಚಿಕ್ಕ ಚಿಕ್ಕ ಅಂಗಡಿಗಳು. ನೋಡೋಣ ಇರಿ, ಇಲ್ಲೇನಾದರೂ ಸಿಗ್ಬೋದಾ? ಒಂದು ಎಳ್ನೀರು ಕುಡ್ಕೊಂಡು ಹೋಗ್ಬಿಡೋಣ.
ಇಲ್ಲೇನು ಇಲ್ವೇ, ಅಲ್ಲೇ ಹೋಗೋಣ ಬಾ. ನಮ್ಮ ಅಕ್ಕ ಹತ್ರನೇ ಹೋಗ್ಬಿಡೋಣ.
ಪೂರಿ ಇಲ್ಲೇ ಬಿಟ್ಬಿಡಿ. ತಲಾ ಒಂದು ಕುತ್ಕೋಬೋದಲ್ಲ?
ಅಲ್ಲಣ್ಣ.